ಪಿಕ್ಚರ್ ಹಾಕ್ತೀನಿ, ನಿಮ್ಗೆ ತೋ ನೀವು ಅದನ್ನು ನೋಡ್ಬೋದು. ಮುಂಚೆ ಭಾಳ ಇತ್ತು, ಇಲ್ಲೆಲ್ಲನೂ ಪಿಗ್ಮೆಂಟೇಷನ್ ಸರಿ. ಇದರಿಂದ ನೀವು ನಿನ್ನ ಪಿಗ್ಮೆಂಟೇಷನ್ ರಿಮೂವ್ ಆಯ್ತು ಅಂತಂದ್ರೆ ಮತ್ತೆ ತಿರ್ಗಾ ಬರಂಗಿಲ್ಲ. ಹಲೋ, ನಮಸ್ತೆ ಎಲ್ಲರಿಗೂ, welcome back to my YouTube channel. ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮದಿರಲ್ಲ? ಆರಾಮೇನೋ ಅದಿರಿ? ಒಂಚೂರು ಪಿಗ್ಮೆಂಟೇಷನ್ ಜಾಸ್ತಿ ಕಾಣತೈತಲ್ಲ ಮುಖದ ಮೇಲೆ ನಿಮ್ಗೆ, ಮುಗಿನ ಮೇಲೆ ಕೆನ್ನೆ ಮೇಲೆ ಸ್ವಲ್ಪ ಐತಲ್ಲ. ಸೊ don't worry, ಅದೆಲ್ಲದಕ್ಕೂ ಇವತ್ತಿನ ವೀಡಿಯೋದಾಗ ಒಂದು ಸೊಲ್ಯೂಷನ್ ತೊಗೊಂಡು ಬಂದೀನಿ. ಇವತ್ತಿನ ವಿಡಿಯೋ ಫುಲ್ ಇಂಟ್ರೆಸ್ಟಿಂಗ್ ಐತಿ, ಹಂಗೆ ಯೂಸ್ಫುಲ್ಲು ಐತಿ. ಸೊ ಕೊನೆವರೆಗೂ ವಿಡಿಯೋ ನೋಡ್ರಿ, ನಿಮಗೂ ಯೂಸ್ ಆಗ್ತೈತಿ. ಸಾಕಷ್ಟು ಜನಕ್ಕೆ ಪಿಗ್ಮೆಂಟೇಷನ್, ಪಿಂಪಲ್ಸ್, ಡಾರ್ಕ್ ಸ್ಪಾಟ್ಸ್ ಎಲ್ಲ ಥರ ಪ್ರಾಬ್ಲಮ್ಸ್ ಇರ್ತಾವ. ಆ ಪ್ರಾಬ್ಲಮ್ ಫೇಸ್ ಮಾಡಿ ನಾನು. ಸೊ ಹಂಗಾಗಿ ನನ್ನ ಓನ್ ಎಕ್ಸ್ಪೀರಿಯನ್ಸ್ನ ಹೇಳ್ತೀನಿ. ನನಗೆ ಎಷ್ಟೆಲ್ಲ ಪ್ರಾಬ್ಲಮ್ಸ್ ಪ್ರಾಬ್ಲಮ್ಸ್ ಆಯಿತು, ಎಷ್ಟೆಲ್ಲ ನಾನು ಅನುಭವಿಸೀನಿ, ಪಿಂಪಲು, ಆಮೇಲೆ ಡಾರ್ಕ್ ಸ್ಪಾಟ್ಸು, ಪಿಂಪ್ ಪಿಗ್ಮೆಂಟೇಷನು ಎಲ್ಲದ್ರ ಜೊತೆ ನಾನು ಹೆಂಗೆ ಹೋರಾಟ ಮಾಡೇನಿ, ಆಮೇಲೆ ಇದ್ರ ಇದರಿಂದ ನಾನು ಏನೆಲ್ಲ ಕಷ್ಟ ಅನುಭವಿಸೀನಿ, ಏನೆಲ್ಲ ನೋವು ಅನುಭವಿಸೀನಿ, ಎಷ್ಟು ಪ್ರಾಬ್ಲಮ್ಸ್ ನನಗೆ ಬಂದಿತ್ತು, ಆಮೇಲೆ ಇದು ಈ ಪ್ರಾಬ್ಲಮಿಂದ ನಾನು ಯಾವ ಥರ ಹೊರಗೆ ಬನ್ನಿ ಅನ್ನೋದ್ರ ಬಗ್ಗೆ ಇವತ್ತು ನಿಮ್ಮ ಜೊತೆ ಇವತ್ತು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತೀನಿ. ಸಾಕಷ್ಟು ಜನ ಹೆಣ್ಮಕ್ಳಿಗೆ, ಹುಡುಗಿಯರಿಗೆ ಈ ಡಾರ್ಕ್ ಸ್ಪಾಟ್ಸು, ಪಿಂಪಲ್ಸು, ಪಿಗ್ಮೆಂಟೇಷನು ಇದೆಲ್ಲದ್ರ ಬಗ್ಗೆ ಇದೆಲ್ಲದ್ರದ್ದು ಒಂದು ಪ್ರಾಬ್ಲಮ್ ಇದ್ದೇ ಇರ್ತೈತಿ. ನನ್ನ ಲೈಫ್ನಾಗ ಯಾರು ನನಗೆ ದೊಡ್ಡ ಶತ್ರು ಅದಾರ ಅಂತಂದ್ರೆ ಅದ ಪಿಂಪಲ್ಲು. ಫಸ್ಟು ಪಿಂಪಲ್ಲು ನನಗೆ ಸ್ಟಾರ್ಟಿಂಗ್ ನನ್ನ ಮುಖದ ಮೇಲೆ ಸ್ಟಾರ್ಟ್ ಆಗಿದ್ದನ ಪಿಂಪಲ್ಲು. ನನ್ನ ಎಂಥ ಮೆಮೊರಿ ಅಂತಂದ್ರೆ ಒಂದು ಹೆಣ್ಣಿನ ಲೈಫ್ನಾಗ, ಒಂದು ಹೆಣ್ಣಾಗಲಿ ಗಂಡಾಗಲಿ ಇಬ್ಬರು ಲೈಫ್ನಾಗೂ ಒಂದು ಒಳ್ಳೆ ಮೆಮೊರಿ ಅಂತಂದ್ರೆ ಅವ್ರ ಮ್ಯಾರೇಜ. ಸೊ ಅಂಥ ಮ್ಯಾರೇಜ್ ಟೈಮ್ನಾಗ ನನ್ನ ಫೇಸ್ ಎಲ್ಲ ಹಾಳು ಮಾಡಿ ನನ್ಗೆ ಒಂದು ರೀತಿ ಒಳ್ಳೆ ಮೂಮೆಂಟನ್ನು ನಾನು ಒಳ್ಳೆ ರೀತಿಯಿಂದ ಖುಷಿಯಿಂದ ಆ ಮೂಮೆಂಟ್ನಾಗ ಇರೋ ಇರದೇ ಇರೋ ಥರ ಮಾಡ್ತೆ ಈ ಪಿಂಪಲ್ಲು. ಸೊ ಆ ಒಂದು ನನ್ನ ಮ್ಯಾರೇಜ್ ಸ್ಟೋರಿ ಹೇಳಿದ್ರಂತೂ ಎಲ್ಲರಿಗೂ ಇವಾಗ ನಂಗೆ ನೆನೆಸ್ಕೊಂಡ್ರೆ ನಗು ಬರ್ತೈತಿ. ಆದ್ರೆ ಆ ಟೈಮ್ನಾಗ ನನಗೆ ಎಷ್ಟು ಕಷ್ಟ ಆಗೈತಿ, ನಾನು ಎಷ್ಟು ಅತ್ತೀನಿ ಅನ್ನೋದು ನನಗೆ ಗೊತ್ತಾ. ಯಾವ ಒಂದು ಫೋಟೋನೂ ಚೆನ್ನಾಗಿ ಬರಲಿಲ್ಲ, ಒಂದು ವಿಡಿಯೋನೂ ಚೆನ್ನಾಗಿ ಬರಲಿಲ್ಲ. ಒಂದು ರೀತಿ ಮದುವೆನ ಬೇಡ ಏನೋ ಈ ಹುಡುಗಿಗೆ ಅನ್ನೋ ರೀತಿ ನನ್ನ ಫೇಸ್ ಆಗಿತ್ತು. ಆ ರೀತಿ ಪಿಂಪಲ್ ಎಲ್ಲ ಆಗವ ಅನ್ನೋದೊಂದು ಮನ್ಸಿನಾಗಿತ್ತ. ಮದುವೆ ಆಗಕ್ಕನ ಮನಸ್ಸಿಲ್ಲ ಈ ಹುಡುಗಿಗೆ ಅನ್ನೋ ಥರ ಆ ಟೈಮ್ನಾಗ ನಾನಿದ್ನಿ. ಸೊ ಅಷ್ಟು ಈ ಪಿಂಪಲ್ ನನಗೆ ತೊಂದರೆ ಕೊಟ್ಟವ. ಸೊ ಹಂಗಾಗಿ ಅದರಿಂದ ನಾನು ಇವಾಗ ಮುಕ್ತಿ ಆಗೇನಿ. ಅದೆಲ್ಲದ್ರಿಂದನೂ ಆ ಎಲ್ಲ ಪ್ರಾಬ್ಲಮ್ಸಿಂದನೂ ನಾನು ಇವಾಗ ಹೊರಗೆ ಬಂದ ಥರ ಪ್ರಾಬ್ಲಮ್ಸ್ ಎಲ್ಲ ನಾನು ಸಾಲ್ವ್ ಮಾಡಿಕೊಂಡೆ ಅನ್ನೋದ್ರ ಬಗ್ಗೆ ಇವತ್ತಿನ ವೀಡಿಯೋದಾಗ ಹೇಳ್ತೀನಿ. ಸೊ ಮುಂಚೆ ನನಗೆ ಪಿಂಪಲ್ಸ್ ಅಷ್ಟೇ ಇತ್ತು. ಪಿಂ ಅದೇನೋ ಮ್ಯಾರೇಜ್ ಆಯ್ತು, ಎಲ್ಲ ಆಯ್ತು. ಅದಾದಮೇಲೆ ಅಷ್ಟ ಪಿಂಪಲ್ ಏನೋ ನಿಧಾನಕ್ಕೆ ಕಡಿಮೆ ಆಗ್ತಾ ಆಗ್ತಾ ಬಂತು. ಮ್ಯಾರೇಜ್ ಆಗಿ ಒಂದೆರಡು ವರ್ಷ ಆದ್ಮೇಲೆ ಪ್ರೆಗ್ನೆಂಟ್ ಆದೆ ನಾನು. ಆ ಪ್ರೆಗ್ನೆನ್ಸಿ ಟೈಮ್ನಾಗ ಈ ಪಿಂಪಲ್ ಜೊತೆಗೆ ಮತ್ತೆ ಮೂಗಿನ ಮೇಲೆ ಪಿಗ್ಮೆಂಟೇಷನ್ ಶುರು ಆಯ್ತು. ಸೊ ಸಿಕ್ಕಾಪಟ್ಟೆ ಬೇಜಾರಾಗೋದು, ಎಲ್ಲ ಪ್ರಾಬ್ಲಮ್ಸು ನನಗೆ ಬರ್ತಾವೇನಪ್ಪ, ಏನೋ ಮುಖದ ಮುಖ ಎಲ್ಲ ಕೆಟ್ಟೋಗೈತಿ, ಈ ಪಿಂಪಲ್ಲು, ಡಾರ್ಕ್ ಸ್ಪಾಟ್ಸು, ಪಿಗ್ಮೆಂಟೇಷನ್ ಯಾವ ಥರ ನಾ ಇದನ್ನೆಲ್ಲ ಸೊಲ್ಯೂಷನ್, ಈ ಪ್ರಾಬ್ಲಮ್ನ ಯಾವ ಥರ ಫೇಸ್ ಮಾಡಲಿ, ಇದರಿಂದ ಯಾವ ಥರ ಹೊರಗೆ ಬರಲಿ ಅಂತೇಳಿ ಯೋಚನೆ ಮಾಡಿದ್ನಿ. ಸಾಕಷ್ಟು ಹೋಮ್ ರೆಮಿಡಿ ಟ್ರೈ ಮಾಡಿದೆ, ಮನೆ ಮದ್ದೆಲ್ಲನೂ ಟ್ರೈ ಮಾಡಿದೆ. ಈ ಜಾಜಿಕಾಯಿ ಹಚ್ಚೋ ಜಾಜಿಕಾಯಿ ಆಗಿರ್ಬೋದು, ಆಮೇಲೆ ಅರಿಶಿನ, ಕೆನೆ, ಹಾಲು, ಮೊಸರು, ಪಪ್ಪಾಯ ಎಲ್ಲನೂ ಯೂಸ್ ಮಾಡಿದೆ. ಬೇವಿನ ಸೊಪ್ಪು ಕೂಡ ಯೂಸ್ ಮಾಡಿದೆ. ಎಲ್ಲನೂ ಒಳ್ಳೆ ರಿಸಲ್ಟ್ ಬರ್ತಾ ಇತ್ತ, ಬರಂಗಿಲ್ಲ ಅಂತೇನಿಲ್ಲ, ರಿಸಲ್ಟ್ ಬರ್ತಾ ಇತ್ತ. ಆ ಕ್ಷಣಕ್ಕೆ ಮಾತ್ರ ಬರ್ತಾ ಇತ್ತ, ಮತ್ತೆ ನೆಕ್ಸ್ಟ್ ಅದನ್ನೆಲ್ಲ ನಾನು ಬಿಟ್ಟೆ ಅಂತಂದ್ರೆ ಮತ್ತೆ ಸ್ಟಾರ್ಟ್ ಆಗೋದು, ಈ ಥರ ಆಗ್ತಾ ಇತ್ತು. ಹಾಗೆ ಕೆಲವೊಂದಿಷ್ಟು ಕ್ರೀಮು ಕೂಡ ನಾನು ಬಳಸೇನೆ. ನನ್ನ ಹತ್ರ ಇರೋ ಕ್ರೀಮ್ ನೋಡಿದರೆ ಎಲ್ಲರೂ ಶಾಕ್ ಆಗ್ತೀರಿ, ಅಷ್ಟು ಕ್ರೀಮ್ ನಾನು ಬಳಸೇನೆ. ಎಲ್ಲ ಹಚ್ಚಿ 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 ಮುಖ ಒಂದು ರೀತಿ ಕೆಟ್ಟೋಗ್ಬಿಟ್ಟಿತ್ತು. ಇನ್ನು ಕೊನೆಗೆ ಬೇಡಪ್ಪ, ಏನಾದರೂ ಆಗಲಿ, ಹೆಂಗಾದರೂ ಇರಲಿ ಬಿಡು ಅಂತೇಳಿ ಅಂದ್ಕೊಂಡು ಸುಮ್ಮನೆ ಇದ್ನೆ. ಸುಮ್ಮನೆ ಇದ್ದಾಗ ಹಿಂಗೆ ಒಂದು ಸಾರಿ ನಾನು ಡಾಕ್ಟರ್ ಹತ್ರ ಹೋದಾಗ ಡಾಕ್ಟರ್ ನನಗೆ ಒಂದಕ್ಕೆ ಒಳ್ಳೆ ಕ್ರೀಮ್ನ ನನಗೆ ಸಜೆಸ್ಟ್ ಮಾಡಿದರು. ಸೊ ನಾನು ಅವಾಗ ಪ್ರತಿಯೊಬ್ಬರು ಯಾರು ಏನು ಹೇಳಿದ್ರು ನಾನು ಕೇಳ್ತಿದ್ದೆ, ಪರ್ಮನೆಂಟ್ ಸೊಲ್ಯೂಷನ್ ಇದ್ದರೆ ಹೇಳ್ರಿ, ಇಲ್ಲಾಂದ್ರೆ ನಾನು ಮಾಡೋಕೆ ಹೋಗಂಗಿಲ್ಲ ಅಂತೇಳಿ. ಒಂದು ರೀತಿ ನನಗೆ ಬೇಜಾರಾಗೋಗ್ಬಿಟ್ಟಿತ್ತು, ಏನಾದರೂ ಆಗಲ್ಲ ಅಂತ ಅಂದ್ಕೊಂಡು ಸುಮ್ಮನೆ ಇದ್ದ ನಾನು. ಆ ಡಾಕ್ಟರ್ ನಾನು ಹೇಳಿದಾಗ, ಇಲ್ಲ, ಪರ್ಮನೆಂಟ್ ಸೊಲ್ಯೂಷನ್ ನಿನ್ನ ಇದರಿಂದ ನೀನು ನಿನ್ನ ಪಿಗ್ಮೆಂಟೇಷನ್ ರಿಮೂವ್ ಆಯ್ತು ಅಂತಂದ್ರೆ ಮತ್ತೆ ತಿರ್ಗಾ ಬರಂಗಿಲ್ಲ. ಸೊ ನಾನು ಯಾವ ಥರ ಹೇಳ್ತೀನೋ ಆ ಥರ ಯೂಸ್ ಮಾಡ್ರಿ ಅಂತೇಳಿ ನನಗೆ ಡಾಕ್ಟರ್ ಹೇಳಿದ್ರು. ಸೊ ಆ ಕ್ರೀಮ್ ನನಗೆ ಡಾಕ್ಟರ್ ಕೊಟ್ರೆ. ಸೊ ಅದನ್ನು ನಾನು ಯೂಸ್ ಮಾಡೋಕ್ಕೆ ಶುರು ಮಾಡಿದ್ಮೇಲೆ ಒಂದೇ ಒಂದು ವಾರದಾಗ ನನಗೆ ಒಳ್ಳೆ ರಿಸಲ್ಟ್ ಬಂತ. ಆಮೇಲೆ ಅದನ್ನು ನಾನು ರೆಗ್ಯುಲರ್ ಆಗಿ ನಾನು ಅಪ್ಲೈ ಮಾಡ್ತಿರ್ಲಿಲ್ಲ, ಕೆಲವೊಂದು ಸಾರಿ ಮಿಸ್ ಆಗೋದ. ಆಮೇಲೆ ಅದು ಕ್ರೀಮ್ ಖಾಲಿ ಆದಮೇಲೆ ಆವಾಗ ಒಂದು ಏಳೆಂಟು ದಿನ ಆದರೂ ನಾನು ಅದನ್ನ ತರ್ಸಕ್ಕೆ ಹೋಗ್ತಿರ್ಲಿಲ್ಲ. ಸೊ ನಾನು ಟೈಮ್ ಸಿಕ್ಕಾಗ ತರ್ಸ್ ತರ್ಸ್ಕೊತಿದ್ನಿ. ಸೊ ಅವಾಗೆಲ್ಲ ಬಿಟ್ಟಾಗ ನನಗೆ ಯಾವುದೇ ರೀತಿ ಪ್ರಾಬ್ಲಮ್ ಆಗಲಿಲ್ಲ. ಇವಾಗ ಸಮ್ಮರ್ ಸೀಸನ್ ಲಾಸ್ಟ್ ನಾನು ಏನು ಕಳೆದಿವಲ್ಲ ಆ ಟೈಮ್ನಾಗೂ ಅಷ್ಟೇ ನಾನು ಸಾಕಷ್ಟು ಹೊರಗೆ ಹೋಗ್ತಿದ್ದೆ, ಬಿಸಿಲಾಗ ಓಡಾಡ್ತಿದ್ದೆ, ಎಲ್ಲ ಮಾಡ್ತಿದ್ದೆ, ನನಗೆ ಯಾವುದೇ ರೀತಿ ಪ್ರಾಬ್ಲಮ್ ಆಗಲಿಲ್ಲ. ಯಾಕಂತಂದರೆ ಕೆಲವರು ಪಿಗ್ಮೆಂಟೇಷನ್ ಕ್ರೀಮ್ನ ನಾವು ಬಳಸಿದ್ಮೇಲೆ ನಾವು ನೈಟ್ ಹಚ್ಕೊತೀವಿ. ನೈಟ್ ಹಚ್ಕೊಂಡಾದ್ಮೇಲೆ ನಾವು ಆಮೇಲೆ ಬೆಳಗ್ಗೆ ನಾವು ಹೊರಗಡೆ ಹೋದಾಗ ಸ ಸೂರ್ಯನ ಕಿರಣಗಳಿಗೆ ನಮ್ಮ ಮೈ ಸ ಸೂರ್ಯನ ಕಿರಣಗಳು ನಮ್ಮ ಚರ್ಮದ ಮೇಲೆ ಬಿದ್ದಾಗ ಮತ್ತೆ ಅದು ಕೆಂಪಾಗಿ ಒಂಥರ ಮುಖ ಎಲ್ಲ ಬರ್ನ್ ಆದರ ಥರ ಆಗ್ತಿತ್ತು. ಸೊ ಆ ಭಯಕ್ಕಾಗಿ ಸಾಕಷ್ಟು ಜನ ಪಿಗ್ಮೆಂಟೇಷನ್ ಕ್ರೀಮ್ಗಳನ್ನು ಹಚ್ಚೋದೆಲ್ಲ ಅವಾಯ್ಡ್ ಮಾಡಿಬಿಟ್ಟಾರೆ. ಆದರೆ ಇವತ್ತಿನ ನಾ ವಿಡಿಯೋದಾಗ ನಾನು ನಿಮ್ಗೆ ತೋರಿಸೋವಂಥ ಕ್ರೀಮ್ ಬ ಬೆಸ್ಟ್ ರಿಸಲ್ಟ್ ಕೊಡ್ತೈತಿ, ಯಾವುದೇ ರೀತಿ ಸೈಡ್ ಎಫೆಕ್ಟ್ ಇಲ್ಲ, ಆರಾಮಾಗಿ ನಮ್ಮ ಸ್ಕಿನ್ಗೆ ಹೊಂದ್ಕೊತೈತಿ. ನೀವು ನೋಡ್ಬೋದು ಮೆಲಾಮೆಟ್ ಕ್ರೀಮ ಮೆಲಾಮೆಟ್ ಕ್ರೀಮ ನಾನು ಇದನ್ನು ಯೂಸ್ ಮಾಡಕತ್ತಿ ಎರಡನೇದು. ನೀವು ನೋಡ್ತಿರ್ಬೋದು, ಈಗಾಗಲೇ ಒಂದು ಕ್ರೀಮ್ನ ನಾನು ಖಾಲಿ ಮಾಡೇನಿ, ಒಂದು ಚೂರು ಐತಿ ಸ್ವಲ್ಪ. ಸೊ ಇದನ್ನೇ ಯಾವ ಥರ ಅಪ್ಲೈ ಮಾಡಬೇಕಪ್ಪ ಅಂತಂದ್ರೆ ನೈಟ್ ಮುಖ ತೊಳೆದು ಎಲ್ಲಿ ಡಾರ್ಕ್ ಸ್ಪಾಟ್ಸು ಎಲ್ಲಿ ಪಿಗ್ಮೆಂಟೇಷನ್ ಅದಾವಲ್ಲ ಅಲ್ಲಷ್ಟೇ, ನಿಮ್ಮ ಮೂಗಿನ ಮೇಲೆ ಡಾರ್ಕ್ ಸ್ಪಾಟ್ಸು ಪಿಗ್ಮೆಂಟೇಷನ್ ಇದ್ರೆ ಅಲ್ಲಷ್ಟೇ ಹಚ್ಚೋದು. ಆಮೇಲೆ ಪಿಂಪಲ್ ಕ ಮಾರ್ಕ್ಸ್ ಏನು ನನಗೆ ಇಲ್ಲಿ ಸ್ವಲ್ಪ ಸ್ವಲ್ಪ ಈ ಥರ ಪಿಂಪಲ್ ಮಾರ್ಕ್ಸ್ ಇದ್ದಾಗ ಪಿಂಪಲ್ ಮಾರ್ಕ್ಸ್ ಇದ್ದಲ್ಲಿ ಸ್ವಲ್ಪ ಅಪ್ಲೈ ಮಾಡೋದಷ್ಟೇ. ಅಪ್ಲೈ ಮಾಡಿ ಹೋಲ್ ನೈಟ್ ಬಿಟ್ಟು ಆಮೇಲೆ ನೀವು ಬೆಳಗ್ಗೆ ಎದ್ದು ಸ್ವಲ್ಪ ಉಗುರು ಬೆಚ್ಚಗೆ ನೀರಿನಾಗ ಮುಖ ವಾಶ್ ಮಾಡ್ಕೊಂಡ್ಬಿಡ್ಬೇಕು.
ಸೊ ಈ ಥರ ಕಂಟಿನ್ಯೂ ಆಗಿ ಹಚ್ಕೊತಾ ಬಂದ್ರೆ ಒಂದು ವಾರದಾಗ ಬೆಸ್ಟ್ ರಿಸಲ್ಟ್ ಕೊಡ್ತೈತಿ. ಆಮೇಲೆ ಇದು ಕ್ಲಿಯರ್ ಆದಿಂದ ಹಚ್ಚೋ ಅವಶ್ಯಕತೆ ಇಲ್ಲ. ತಂದು ತರಿಸಿ ನನಗೆಲ್ಲ ಪಿಗ್ಮೆಂಟೇಷನ್ ನೀವು ನೋಡ್ತಿರ್ಬೋದು, ಪಿಗ್ಮೆಂಟೇಷನ್ ನನಗೆಲ್ಲನೂ ಕಡಿಮೆ ಆಗೈತಿ. ಮುಂಚೆ ಭಾಳ ಇತ್ತ, ಬೇಕಾದ್ರೆ ನೀವು ಇಲ್ಲಿ ನಾ ಪಿಕ್ಚರ್ ಹಾಕ್ತೀನಿ, ನಿಮ್ಗೆ ತೋ ನೀವು ಅದನ್ನು ನೋಡ್ಬೋದು. ಮುಂಚೆ ಭಾಳ ಇತ್ತ, ಇಲ್ಲೆಲ್ಲನೂ ಪಿಗ್ಮೆಂಟೇಷನ್ ಇತ್ತು. ಸೊ ಈಗೆಲ್ಲನೂ ಕ್ಲಿಯರ್ ಆಗೈತಿ ಪಿಗ್ಮೆಂಟೇಷನ್. ಆಮೇಲೆ ನಾನು ಇದನ್ನು ಮತ್ತೆ ಯಾಕೆ ತರ್ಸ್ಕೊಂಡಿನಿ ಅಂದ್ರೆ, ಯಾವಾಗಲಾದ್ರೂ ಮತ್ತೊಂದು ಮತ್ತೆ ಏನಾದರೂ ಸ್ವಲ್ಪ ಟೆನ್ಷನ್ ಏನಾದರೂ ಆದಾಗ ಮುಖ ಹಾಳಾಗ್ತಿರ್ತೈತಿ. ಆಮೇಲೆ ಯಾವಾಗಲಾದ್ರೂ ಒಂದೊಂದು ಮೊಡವೆ ಆಗ್ತಿರ್ತಾವ. ಸೊ ಆ ಟೈಮ್ನಾಗ ಮೊಡವೆ ಆಗಿ ಮೊಡವೆ ಎಲ್ಲ ಕಡಿ ಮೊಡ್ ಮೊಡವೆ ಕಡಿಮೆ ಆದಮೇಲೆ ಮಾರ್ಕ್ ಉಳಿತಾವಲ್ಲ, ಈ ಥರ ಮಾರ್ಕ್ ಉಳಿತಾವಲ್ಲ, ಈ ಈ ಥರ ಮಾರ್ಕ್ ಉಳಿದಾಗ ಅಲ್ಲಿ ಸ್ವಲ್ಪ ಹಚ್ಚ ಹಚ್ಚ ಅಪ್ಲೈ ಮಾಡ್ಕೊಂಡ್ರೆ ಅದು ಮಾರ್ಕ್ ರಿಮೂವ್ ಆಗ್ತೈತಿ ಅಷ್ಟೆ, ಮತ್ತೇನಿಲ್ಲ. ಇದನ್ನ ಪದೇ ಪ ಇದನ್ನ ಕಂಟಿನ್ಯೂ ಆಗಿ ಲೈಫ್ ಲೈಫ್ ಟೈಮ್ ಇದನ್ನ ಹಚ್ಕೊಳ್ಳಬೇಕು ಅಂತೇನಿಲ್ಲ. ಇವೆಲ್ಲ ಪಿಗ್ಮೆಂಟೇಷನ್ ಆದವರೆಲ್ಲರೂ ಲೈಫ್ ಟೈಮ್ ಕ್ರೀಮ್ ಎಲ್ಲ ಬಳಸ್ತಿರ್ತಾರೆ, ಆ ಥರ ಬಳಸೋಕೆ ಹೋಗ್ಬೇಡ್ರಿ. ಇದು ಒಳ್ಳೆ ರಿಸಲ್ಟ, ಬೇಕಾದ್ರೆ ನೀವು ಒಂದ್ಸರಿ ಟ್ರೈ ಮಾಡಿರಿ. ಬೆಸ್ಟ್ ಎಕ್ಸಾಂಪಲ್ ನಾನು ನಾನು ಇದನ್ನು ಕ್ರೀಮ್ ಹಚ್ಕೊಂಡೀನಿ, ನನಗೆ ಒಳ್ಳೆ ರಿಸಲ್ಟ್ ಸಿಕ್ಕೈತಿ. ಸೊ ನಿಮಗೂ ಕೂಡ ಹೆಲ್ಪ್ ಆಗ್ಬೋದು ಅಂತೇಳಿ ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳಕತ್ತೀನಿ. ಸಾಕಷ್ಟು ಕ್ರೀಮು ಆಮೇಲೆ ಮನೆ ಮದ್ದು ಇದೆಲ್ಲನೂ ಟ್ರೈ ಮಾಡಿ ನಿಮ್ಗೆ ಬೇಸ ಬೇಜಾರಾಗಿರ್ತೈತಿ, ಬೇಡಪ್ಪ ಏನಾದರೂ ಆಗಲ್ಲ ಅಂದ್ಕೊಂಡು ಸ್ವಲ್ಪ ನಂಬಿಕೆ ಹೋಪ್ ಕಳ್ಕೊಂಡಿರ್ತೀರಿ ನೋಡಿ. ಆ ಥರ ಆದವ್ರಿಗೆ ಇದೊಂದು ಬೆಸ್ಟ್ ರಿಸಲ್ಟ. ಇದು ಕೊನೆ ರಿಸಲ್ಟ್, ಕೊನೆ ಒಂದು ಪ್ರಯತ್ನ ಅಂತಲೇ ಅನ್ಕೋರಿ. ಇದು ಇದು ನನಗೆ ಕೊನೆ ಪ್ರಯತ್ನ ಅಂದ್ಕೊಂಡ ನೀವು ಸ್ಟಾರ್ಟ್ ಮಾಡಿ ನೋಡಿರಿ. ಸೊ ನಿಮ್ಗೆ ಒಳ್ಳೆ ರಿಸಲ್ಟ್ ಇದು ಕೊಡ್ತೈತಿ. ಸಾರಿ ಈ ಕ್ರೀಮ್ನ ಟ್ರೈ ಮಾಡಿ ನೋಡಿರಿ, ನೀವೇ ಬಂದು ನನಗೆ ಹೇಳ್ತೀರಾ ಒಳ್ಳೆ ರಿಸಲ್ಟ್ ಸಿಕ್ತಾ ಈ ಮ ಈ ಒಂದು ಕ್ರೀಮ್ನಿಂದ ನನಗಂಥೇಳಿ. ಸೊ ಆ ಥರ ಒಳ್ಳೆ ರಿಸಲ್ಟ್ ಇವು ಸಿಗ್ತೈತಿ, ಕೊಡ್ತೈತಿ. ಆಮೇಲೆ ಇದು ಎಲ್ಲ ಮೆಡಿಕಲ್ ಶಾಪ್ನಾಗೂ ಸಿಗ್ತೈತಿ. ದುಡ್ಡು ಕೂಡ ಜಾಸ್ತಿ ಅಲ್ಲ, ಜಸ್ಟ್ ಫಿಫ್ಟಿ ರುಪೀಸ್. ಇದಕ್ಕೆ ಈ ಕ್ರೀಮಿಗೆ ಜಸ್ಟ್ ಐವತ್ತು ರೂಪಾಯಿನ ಕೊಟ್ಟು ತಗೊಂಡು ಬರ್ಬೋದು. ನೀವು ಅಂದ್ಕೊಂಡಿರ್ಬೋದ ಜಾಸ್ತಿ ಇರ್ಬೋದಾ ದುಡ್ಡು ಅಂಥೇಳಿ, ಇಲ್ಲ, ಜಸ್ಟ್ ಐವತ್ತು ರೂಪಾಯಿಗೆ ಈ ಮೆಲಾಮೆಟ್ ಕ್ರೀಮ್ ಸಿಗ್ತೈತಿ. ಸೊ ನಿಮ್ಗೆ ಆರಾಮಾಗಿ ನೀವು ಒಂದು ತಿಂಗಳು ಎರಡು ತಿಂಗಳು ಬೇಕಿದ್ರೂ ಹಚ್ಕೊಬೋದು. ಜಾಸ್ತಿ ಹಚ್ಕೊಳ್ಳೋ ಒಂದು ಚೂರೇ ಚೂರು ಅಪ್ಲೈ ಮಾಡ್ಕೊಂಡ್ಬಿಟ್ರೆ ಸಾಕು. ಆಮೇಲೆ ರಬ್ ಮಾಡೋ ಹಂಗಿಲ್ಲ, ತಗೊಂಡು ಇದು ಈ ಥರ ರಬ್ ಮಾಡೋ ಹಂಗಿಲ್ಲ, ಜಸ್ಟ್ ಈ ಥರ ಅಪ್ಲೈ ಮಾಡಿಕೊಂಡು ಬಿಟ್ಬಿಟ್ರಾಯ್ತು. ಮೂಗಿನ ಮೇಲೆ ಇರ್ತದೆ, ಆಮೇಲೆ ಇಲ್ಲೆಲ್ಲನೂ ಇರ್ತೈತಿ, ಕೆಲವೊಬ್ರಿಗೆ ಇಷ್ಟೆಲ್ಲ ಇದೆಲ್ಲನೂ ಆಗಿರ್ತೈತಿ. ಸೊ ಎಲ್ಲರಿಗೂ ಕೂಡ ಅಷ್ಟೆ, ಪಿಗ್ಮೆಂಟೇಷನ್ ಮಾತ್ರ ಬೆಸ್ಟ್ ಸೊಲ್ಯೂಷನ್ನು. ಡಾರ್ಕ್ ಸ್ಪಾಟ್ಸು ಕೂಡ ಆರಾಮಾಗಿ ರಿಮೂವ್ ಆಗ್ತವೆ. ಒಂದ್ಸರಿ ಟ್ರೈ ಮಾಡಿರಿ, ಯಾವ ಥರ ಅನ್ನಿಸ್ತು ಅಂತೇಳಿ ಬಂದು ನನಗೆ ಕಾಮೆಂಟ್ ಮಾಡಿರಿ. ಹಂಗೆ ಈ ಕ್ರೀಮ್ನ ಯಾರೆಲ್ಲ ಬಳಸ್ತಾ ಇದ್ರೆ ಅವರು ಕೂಡ ನನಗೆ ಕಾಮೆಂಟ್ ಮಾಡಿರಿ, ಅವರು ಕೂಡ ನಿಮ್ಮ ಅನುಭವನ ನನ್ನ ಜೊತೆಗೆ ಶೇರ್ ಮಾಡ್ಕೊಬೋದು. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗೈತಿ ಆ್ಯಂಡ್ ಯೂಸ್ಫುಲ್ ಆಗೈತೆ ಅಂದ್ಕೊಂಡಿರ್ತೀನಿ. ಪ್ಲೀಸ್ ನಿಮ್ಗೆ ಈ ವಿಡಿಯೋದಿಂದ ಒಂದು ಸ್ವಲ್ಪನಾದರೂ ಉಪಯೋಗ ಅನಿಸಿದ್ರೆ ಪ್ಲೀಸ್ ವಿಡಿಯೋಗೆ ಒಂದು ಲೈಕ್ ಕೊಟ್ಟ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡ್ರಿ. ನಿಮ್ಮ ಅನಿಸಿಕೆನ ಕಾಮೆಂಟ್ ಬಾಕ್ಸಲ್ಲಿ ನನಗೆ ತಿಳಿಸಿದರೆ ನನಗೂ ಕೂಡ ಒಂದು ರೀತಿ ಮೋಟಿವೇಶನ್ ಸಿಕ್ಕಾಗ್ತೈತಿ. ಸೊ ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಾಗ. ನಮಸ್ಕಾರ.